kandaya ಇಲಾಖೆ ಪಾವತಿ ಖಾತೆ ಆಂದೋಲನ. srinivaspur ತಾಲೂಕು yeldur ಹೋಬಳಿಯು kandaya ಇಲಾಖೆ ಸಾರ್ವಜನಿಕರಿಗೆ, ವಿಶೇಷವಾಗಿ ಗ್ರಾಮೀಣ ಜನರಿಗೆ ಸೇವೆಗಳನ್ನು ಸಮರ್ಪಕವಾಗಿ ನಿರ್ವಹಿಸುವ ಗುರುತು ಜವಾಬ್ದಾರಿಯನ್ನು kandaya ಇಲಾಖೆ ಹೊಂದಿರುವುದಾಗಿ, ಇತ್ತೀಚಿನ ದಿನಗಳಲ್ಲಿ ಕಾರ್ಯಭಾರ ಒತ್ತಡ, ಸಿಬ್ಬಂದಿ ಕೊರತೆಯಿಂದ ಸಾರ್ವಜನಿಕರಿಗೆ kandaya ಇಲಾಖೆಯಿಂದ ಸಮರ್ಪಕ ಸೇವೆ ದೊರೆಯದ ಸಾರ್ವಜನಿಕರು kandaya ಕಚೇರಿಗಳಿಗೆ ಬರುವುದರಿಂದ ಸಿಬ್ಬಂದಿಗಳಿಗೆ ಸಮರ್ಪಕವಾಗಿ ಕಾರ್ಯನಿರ್ವಹಿಸಲು ಕಷ್ಟ ಸಾಧ್ಯವಾಗಿದೆ. ಸಾರ್ವಜನಿಕರು ಸಹ ತಮಗೆ ನಿರ್ದಿಷ್ಟ ಸಮಯಕ್ಕೆ ಸೇವೆ ದೊರೆಯದ ಕಾರಣ ಇಲಾಖೆಯ ಬಗ್ಗೆ ಜಿಗುಪ್ಸೆ, ದುರಭಿಪ್ರಾಯ ಮೂಡುತ್ತಿರುತ್ತದೆ. ಎಲ್ಲ ಸಮಸ್ಯೆಗಳನ್ನು ನಿವಾರಿಸುವ ಸಲುವಾಗಿ kandaya ಇಲಾಖೆಯು ಪಾವತಿ ಖಾತೆ ಆಂದೋಲನ ಎಂಬ ಯೋಜನೆ ಅಡಿಯಲ್ಲಿ ಹೋಬಳಿಗಳಿಗೆ ಭೇಟಿ ನೀಡಿ ಗ್ರಾಮಸ್ಥರ ಸಮಕ್ಷಮದಲ್ಲಿ ಸಾರ್ವಜನಿಕರಿಗೆ ಸಕಾಲದಲ್ಲಿ ಸೇವೆ ಒದಗಿಸುವ ಉದ್ದೇಶದಿಂದ ಪಾವತಿ ಖಾತೆ ಆಂದೋಲನ ಹಮ್ಮಿಕೊಳ್ಳಲಾಗಿದೆ ಎಂದು kandaya ನಿರೀಕ್ಷಕ ಜನಾರ್ದನ್ ರವರು ತಿಳಿಸಿದ್ದಾರೆ.
ಆಂದೋಲನ ಮಾನ್ಯ ಜಿಲ್ಲಾಧಿಕಾರಿಗಳ ಅವರ ಆದೇಶದಂತೆ kandaya ಇಲಾಖೆ srinivaspur ತಾಲೂಕು ಆಡಳಿತ ವತಿಯಿಂದ ಪೋತಿ ಖಾತೆ ಆಂದೋಲನವನ್ನು ಹಮ್ಮಿಕೊಂಡಿದ್ದು, ಮೊದಲು ಹೋಬಳಿವಾರು ಮಾಡ್ತಾಯಿದ್ವಿ ಸರ್. ಇವಾಗ kandaya ವೃತ್ತವಾರು ದಿನಾಂಕಗಳನ್ನು ನಿಗದಿ ಮಾಡಿ ಸುಮಾರು ನಾವು 10-1-2024 ಹೊಗಳಿಗೆರೆ ಆಗಿದೆ. ಇವಾಗ 12-1-2024 yeldur, 16-1-2024 ಎದುರೂರು, 16-1-24 ಮುತ್ತುಪಲ್ಲಿ, 19-1-24 ಕೊಳ್ತೂರು kandaya ವೃತ್ತ, 22-1-24 ಲಕ್ಷ್ಮೀ ಸಾಗರ kandaya ವೃತ್ತಗಳಲ್ಲಿ ಪೋತಿ ಖಾತೆ ಆಂದೋಲನ ಹಮ್ಮಿಕೊಂಡಿದ್ದೀವಿ. ಪೋತಿ ಖಾತೆದಾರರು ಪೋತಿಯಾಗಿರುವ ವಾರಸುದಾರರಿಗೆ ನಾವು ಅಲ್ಲಿ ಸ್ಥಳದಲ್ಲಿ ಅರ್ಜಿಗಳನ್ನು ತೆಗೆದುಕೊಂಡು ದಾಖಲೆಗಳನ್ನು, ಕರೆಕ್ಟಾದ ದಾಖಲೆಗಳನ್ನು ನೀಡಿದರೆ 15 ದಿವಸ ಒಳಗಾಗಿ ಫವತಿವಾರಸ್ಸು ಖಾತೆ ಮೂಲಕ ಖಾತೆಗಳನ್ನು ಮಾಡಿ RTCಗಳನ್ನು ಅವರಿಗೆ ತಲುಪಿಸ್ಕೊಡ್ತೀವಿ ಸರ್.
ಸರ್, ಪೋತಿ ಮಾಡಿಸ್ಬೇಕಾದ್ರೆ ಯಾವ ದಾಖಲೆ ಕೊಡಬೇಕು ಸರ್?
ವಂಶವೃಕ್ಷ, ಮರಣ ದೃಢೀಕರಣ ಪತ್ರ, ಪಹಣಿಗಳು, ಆಧಾರ.
ಎಷ್ಟು ದಿನ ಒಳಗಡೆ ಬರುತ್ತೆ ಸರ್?
15 ದಿನ. 15 ದಿನ ಒಳಗಾಗಿ ಖಾತೆ ಮಾಡಿಕೊಡ್ತೀವಿ. ಸರಿಯಾದ ದಾಖಲೆಗಳನ್ನು ಸಲ್ಲಿಸಿದ್ದಲ್ಲಿ 15 ದಿನ ಒಳಗಾಗಿ ನಾವು ಖಾತೆ ಮಾಡಿ ಅವರಿಗೆ RTCಗಳನ್ನು ಮನೆಗೆ ತಲುಪಿಸ್ತೀವಿ.